ಇನ್ನ ಯಾವಾಗ ಇದು ರೆಡಿ ಆಗೋದು ಸ್ಮಾರಕ?
ಇಲ್ಲ, ರೆಡಿ ಮಾಡಬೇಕು ಸ್ವಲ್ಪ. ಈಗ ಕೆಂಚಮ್ಮ ದೇವಸ್ಥಾನ ಸುಗ್ಗಿ ಇರೋದ್ರಿಂದ ಯಾರು ಕೆಲ್ಸಕ್ಕೆ ಸಿಗ್ತಿಲ್ಲ. ಇದೆಲ್ಲ ಸ್ವಲ್ಪ ಗ್ರಾನೈಟ್ ಎಲ್ಲ ಹಾಕ್ಸಿ ಸ್ವಲ್ಪ ನಮ್ಮ ಕಸಿನ್ ಬ್ರದರು ಡಿಫ್ರೆಂಟ್ ಕವಿಶಲ್ಯ ಥರ ಮಾಡೋಣ ಅಂತ ಹೇಳಿದ್ರು. ಆದರೆ ಆಗಿನ ಥರ ಅಲ್ಲಿ ಮಾಡಿರೋ ಥರ ಕಲ್ಲುಗಳು ಇಲ್ಲಿ ಸಿಗಲ್ಲ, ಸಿಗ್ತಿಲ್ಲ. ಹಂಗಾಗಿ ಸ್ವಲ್ಪ ಗ್ರಾನೈಟ್ ಎಲ್ಲ ಹಾಕಿ ಸ್ವಲ್ಪ ಅದ್ರೊಳಗಡೆ ಹೂವಿನ ಗಿಡ ಬೆಳೆಸಿ, ಸುತ್ತ ಹೂವಿನ ಗಿಡ ಬೆಳೆಸ್ಬಿಟ್ಟು ಸ್ವಲ್ಪ ಬಂದರೆ ಕೂತ್ ಹೋಗೋ ರೀತಿ ಮಾಡಬೇಕು ಅಂತ, ಯಾರು ಬಂದರೆ ಕೂತ್ ಹೋಗೋ ರೀತಿ ಮಾಡಬೇಕು, ನಮ್ಮ ಮನ್ಸಿಗೂ ಇಲ್ಲಿ ಬಂದರೆ ನೆಮ್ಮದಿ ಇರಬೇಕು ಅನ್ನೋ ರೀತಿ ಮಾಡಬೇಕು. ಈಗಿನ್ನೂ ಸ್ಟಾರ್ಟ್ ಮಾಡಿದ್ದೀವಿ.
ಮೇಲ್ಗಡೆ ಒಂದು ಇದು ಬರುತ್ತಾ?
ಹಾ, ಮೇಲ್ಗಡೆ ಎಲ್ಲ ಫುಲ್ ಶೀಟ್ ಎಲ್ಲ ಹಾಕ್ಸಿ ಹೂವಿನ ಗಿಡ ಬೆಳೆಸಿ ಸ್ವಲ್ಪ ಇಲ್ಲೆಲ್ಲ ಕಲ್ಲೆಲ್ಲ ಹಾಕ್ಸಿ.
ಇಲ್ಲಿಗೆ ಎಂಡ ಇದು?
ಹಾ, ಇಲ್ಲಿಗೆ ಎಂಡು.
ಇದು ಪಾಲಿ ಬೆಟ್ಟ.
ಉಂಬ್ಳಿ ಬೆಟ್ಟ ಅದು ಆಚೆ. ಇದೆಲ್ಲ Hassan ಡಿವಿಷನ್.
ಎಲ್ಲಿಗೆ Hassan ಡಿವಿಷನ್ ಎಂಡ ಆಗುತ್ತೆ?
ಒಳೆ ಭಾಗನೇ, ಆಚೆ ದಾಟಿದ್ರೆ ಕೊಡಗು. ಹಾ, ಈ ಕಡೆ ಎಲ್ಲ Hassan.
ಇದು ಅಲ್ಲಿಗೆ ಬೆಟ್ಟ ಅಲ್ಲಿಗೆ ಸೇರುತ್ತಾ ಕೊಡಗಿಗೆ?
ಕೊಡಗಿಗೆ ಸೇರುತ್ತದು.
ಯಾವುದು ಅದು? ಇದು
ಅದಲ್ಲ, ಇದು ಓನ್ ಲ್ಯಾಂಡ್.
ಸೈಡಿಂದ ನಾನೇ ಬಂದಿತ್ತಾ ಮೊನ್ನೆ ಎಷ್ಟು ಲಾಸ್ಟ್ ವೀಕಾ?
ಒಂದು 125 ಡೇಸ್ ಆಯ್ತು ಇಲ್ಲೇ ಬಂದು ಆನೆ ಎಲ್ಲ ಬಂದು ಸ್ವಲ್ಪ ನಿತ್ತು, ಸ್ವಲ್ಪ ಒಂದ್ 4 ಆನೆಗಳು ನಿತ್ತು ಸುತ್ತ ತಿರುಗಾಡಿ ಹೋಗಿದ್ದು.
ಮತ್ತೆ ಅದೇ ವಾಪಸ್ ಅದೇ.
ಅಲ್ಲೇ ಅದೇ ಜಾಗದಲ್ಲಿ, ಯಾವ ತೋಟದೊಳಗಡೆನೂ ಹೋಗಿಲ್ಲ.
ಇದು ಹತ್ತದ ಕಷ್ಟ ಇದೆ.
ಹಾ, ಇದು ಹತ್ತೋದ್ ಕಷ್ಟ ಇದೆ.
ಕರೆಂಟ್ ಸಪ್ಲೈ ಇದೆಯಾ ಇದೀಗ?
ಇಲ್ಲ ಇಲ್ಲ ಇಲ್ಲ.
Hassan ಕೊಡಗಿಗೂ ಲಿಂಕ್ ಆಗೋದೇ ಈ ಬೆಟ್ಟ.
ಉಂಬ್ಳಿ ಬೆಟ್ಟ.
ಯಾವುದೇ ಆನೆ ಕೊಡಗಿಂದ ಬಂದ್ರು ಇಲ್ಲಿಗೆ ಬಂದ್ರೆ ಬರ್ಬೇಕು.
ಇದನ್ನ ದಾಟೆ ಬರ್ಬೇಕು.
ಇದು ಸ್ವಲ್ಪ ರೆಸ್ಟ್ ಗೆಸ್ಟ್ ಹೌಸ್ ಇದಂಗೆ. ಬಂದು ಒಂದಿನ ಉಳಿದು
ನೀರ್ ಬಂದ್ರೆ ಇಲ್ಲೆಲ್ಲ ಬರುತ್ತಾ ಅಂತ?
ಅಲ್ಲಿ ಆಪೋಸಿಟ್ ಅದು ಆ ಮನೆ ಕಾಣ್ತಿದೆಯಲ್ಲ ಅಲ್ಲಿ, ಅದು ನೆಕ್ಸ್ಟ್.
ಹಾ ಹಾ ಹಾ, ಭಾರಿ ದೊಡ್ಡದಾಗಿದೆ.